Hello everyone, good morning.
Good morning.
ಹೇಗಿದ್ದೀರಾ ಎಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೋತೀವಿ.
ಹೌದು, ಇವತ್ತು Alberta ಬ್ಯಾನ್ಫಲ್ಲಿ ನಮ್ಮದು ಸೆಕೆಂಡ್ ಡೇ. ಸೊ ಕ್ಯಾನ್ಮೋರ್ ಅಂತ ಪ್ಲೇಸಲ್ಲಿ ನಾವು Airbnb book ಮಾಡಿದ್ವಿ. ಆಬ್ವಿಯಸ್ಲಿ ನಾವು 4 ಫ್ಯಾಮಿಲಿ ಇದ್ವಿ. ಸೊ Airbnb book ಮಾಡಿದ್ವಿ ವಿತ್ the view. So ಬ್ಯಾಕ್ಗ್ರೌಂಡಲ್ಲಿ beautiful view. ಇಲ್ಲಿ ಎಲ್ಲಿ ನೋಡಿದ್ರು ರಾಕಿ ಮೌಂಟೇನ್ಸೇ ಕಾಣಿಸೋದು. ಬಟ್ ಸ್ಟಿಲ್ ನಮಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಖುಷಿ ಆಯಿತು ನೋಡೋಕ್ಕೆ. ಅಲ್ಲವೇ?
ಹಾಂ, ಚೆನ್ನಾಗಿದೆ.
ಯಾ, ತುಂಬ ಚೆನ್ನಾಗಿದೆ. ನಿನ್ನೆನೂ ಎಲ್ಲ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಇವತ್ತು ಹೋಗ್ತಾ ಇರೋದು ನಾವು ಯೋಹೋ ನ್ಯಾಷನಲ್ ಪಾರ್ಕ್ ಅಂತ. ಅದು ನೆಕ್ಸ್ಟ್ ಇನ್ನೂ ಬೇರೆ ಕಡೆ ಎಲ್ಲ ಹೋಗ್ತಾ ಇದೀವಿ. ಅದನ್ನೆಲ್ಲಾನು ನಿಮ್ಮ ಜೊತೆನೂ ಶೇರ್ ಮಾಡ್ತೀವಿ. Let's go, let's go.
Let's go.
So ನಾವಿವತ್ತು ಫಸ್ಟ್ ಬಂದಿದ್ದು ಗೋಲ್ಡನ್ ಸ್ಕೈ ಬ್ರಿಡ್ಜ್ಗೆ. ನೀವಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಾ, ಅದು ಸ್ವಿಂಗಿಂಗ್ ಬ್ರಿಡ್ಜ್. ಆ್ಯಕ್ಚುಲಿ ಸ್ಟಾಟಿಕ್ ಇಲ್ಲ. reyansh, ಭಯ ಆಗ್ತಾ ಇದೆಯಾ ಹೋಗಕ್ಕೆ?
Swinging.
Swing ಆಗ್ತಾ ಇದೆ ಅದು. ಆ್ಯಕ್ಚುಲಿ ಸುಮ್ಮನೆ ಸ್ಟಡಿ ಇಲ್ಲ, ಅಲ್ಲಾಡ್ತಾ ಇದೆ.
Deep ನೋಡಿ ಗಾರ್ಡ್.
ಯಾ, ತುಂಬಾ ಡೀಪ್ ಬೇರೆ ಇದೆ. ಸೊ ಆಬ್ವಿಯಸ್ಲಿ ಭಯ ಆಗಿ ಆಗುತ್ತೆ. ಎಂಡ್ ಬಂತು, ಅದಕ್ಕೆ ಎರಡು ಕೈ ಬಿಟ್ಟಿರೋದು ಗೊತ್ತು ನಂಗೆ.
My hands are about to break off.
Reyansh ಭಯ ಆಯ್ತಾ? ವಾಪಸ್ ಹೋಗ್ಬಿಟ್ಟಿದ್ದೆ ಫಸ್ಟಿಗೆ ವಾಪಸ್ ಹೋಗ್ಬಿಟ್ಟಿದ್ದೆ.
ಹಾ.
reyansh ಅಂತೆ ಪೂಜಾ ಭಯ ಆಯ್ತಾ?
ಸ್ಟಾರ್ಟಿಂಗ್ ತುಂಬಾ ಆಯ್ತು, ಈಗ ಆಗಿಲ್ಲ.
ಹೌದು. ಸೊ ಫುಲ್ ಭಯ ಆಯಿತು ಒಂದ್ಸರಿ. reyansh ಹಾಫ್ ಬಂದು ರಿಟರ್ನ್ ಹೋಗ್ಬಿಟ್ಟ ಒಂದ್ಸರಿ. ಆಮೇಲೆ ಸ್ವಲ್ಪ ಧೈರ್ಯ ಬಂತು, ಆಮೇಲೆ ಬಂದ್ವಿ. ತುಂಬ ಚೆನ್ನಾಗಿದೆ. ಇಲ್ಲಿ ಗೋಲ್ಡನ್ ಸ್ಕೈ ಬ್ರಿಡ್ಜಲ್ಲಿ ಬರೀ ಬ್ರಿಡ್ಜ್ ಅಷ್ಟೇ ಅಲ್ಲ, ಸೊ ಒಂದು ತುಂಬ ಆ್ಯಕ್ಟಿವಿಟೀಸ್ ಇದೆ. ಲೈಕ್ ಏನೋ ಇದಿದೆ, ಏನಿದೆ ಏನದು ರೇಂಜ್ ಅಲ್ಲ, ಅದು ಇದು ಇದು ಸಾರಿ Zip liner ಇದೆ.
Railroad mountain. The railroad mountain.
ಆಮೇಲೆ ಇನ್ನೊಂದು ಮೌಂಟೇನ್ ಕೋಸ್ಟರ್ ಇದೆ. ಆಮೇಲೆ ಹಿಂಗೆ ಸ್ವಿಂಗಿಂಗ್ ಎಲ್ಲ ಇದೆ. ಫುಲ್ ಮೇಲ್ಗಡೆ ತಗೊಂಡೋಗಿ swing, Bungee jumping ಎಲ್ಲ ಇದೆ.
Bungee jumping.
ಸೊ ತುಂಬ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ. ಸೊ ನಾವು ಇವಾಗ ಒಂದು mountain beautiful golden sky bridge ನೋಡಿಕೊಂಡು ಎಮರಲ್ಡ್ ಲೇಕಿಗೆ ಬಂದಿದ್ದೀವಿ ನಾವು. ನಿನ್ನೆ ಲೇಕ್ ಮೊರೇನ್ ಹೆಂಗಿತ್ತು ಹಾಗೆ ಇದೆ ಇದು, ಸೇಮ್ ಎಮರಲ್ಡ್ ಕಲರಲ್ಲೇ ಇದೆ ಲೇಕ್ ಇದು. reyansh ಹೇಳ್ತಾ ಇದ್ದಾನೆ, ಏನು ಎಲ್ಲೋದ್ರೂ ಲೇಕ್ ಹತ್ರನೇ ಹೋಗ್ತಾ ಇದೀವಿ ನಾವು, ಎಲ್ಲೋದ್ರೂ ನೀರ್ ಹತ್ರನೇ ಹೋಗ್ತಾ ಇದೀವಿ ಅಂತ. ಬಟ್ ಆ ನೀರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇದು ಆಕ್ಚುಯಲ್ Canada ಅಂತ ಹೇಳ್ಬೋದು. ಎಷ್ಟು ತಂಪಾಗಿದೆ ಅಂದ್ರೆ ನೀರು. ಇಲ್ಲೆಲ್ಲ ಕಲರೇ ಇಲ್ಲ ಈ ನೀರಿಗೆ. ಬಟ್ ದೂರದಿಂದ ನೋಡಿದಾಗ ದೂರದ ಬೆಟ್ಟ ನುಣ್ಣಗೆ ಅನ್ನೋ ತರ ದೂರದಲ್ಲಿ ಕಲರ್ ಎಮರಲ್ಡ್ ಗ್ರೀನ್ ಇದೆ. ಸೊ ಎಮರಲ್ಡ್ ಲೇಕ್ದು ಎಮರಲ್ಡ್ ಗ್ರೀನ್. Thanks. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Peace.
Thank you. ನಾವಿದ್ದೀವಿ. ಎಂತ ಫಾಲ್ಸ್ ಇದು?
Takaka.
Full ಮಳೆ ಬಂತು ರೀಚ್ ಆಗ್ತಿದ್ದಂಗೆ. ಬ್ಯಾಕ್ ಗ್ರೌಂಡ್ ಎಲ್ಲ ಎಷ್ಟು ಚೆನ್ನಾಗಿದೆ. ಒಂದ್ ಕಡೆಯಿಂದ ಮಳೆ, ಇನ್ನೊಂದ್ ಕಡೆಯಿಂದ ಫಾಲ್ಸ್ ಫುಲ್ ನೀರ್ ಬೀಳ್ತಾ ಇದೆ ಇಲ್ಲಿ.
ಫಾಲ್ಸ್ ಮುಗಿಸ್ಕೊಂಡು Airbnb ಹೋಗಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಫಸ್ಟ್ ನಾವು ಹೋಗಿದ್ದು banff ನ್ಯಾಷನಲ್ ಪಾರ್ಕಲ್ಲಿರೋ ಜಾನ್ಸ್ಟನ್ ಕ್ಯಾನ್ಯನ್ಗೆ. ಇದೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಅಪ್ಪರ್ ಫಾಲ್ಸ್ ಮತ್ತು ಲೋವರ್ ಫಾಲ್ಸ್ ಅಂತ ಎರಡು ಫಾಲ್ಸ್ ಇದೆ. ಬಟ್ ಏನು ಅಂತ ಹೇಳಿದ್ರೆ ನಮಗೆ ಅಲ್ಲಿ ನೋಡೋಕ್ಕೆ ಜಾಸ್ತಿ ಟೈಮ್ ಇರಲಿಲ್ಲ. ಸೊ ನಾವು ಲೋವರ್ ಫಾಲ್ಸ್ ನೋಡ್ಕೊಂಡ್ವಿ. ಬಟ್ ಅಪ್ಪರ್ ಫಾಲ್ಸ್ಗೆ ಹೋಗಿ ರಿಟರ್ನ್ ಬರೋ ಅಷ್ಟರಲ್ಲಿ ಅದು ತುಂಬ ಹೈಕ್ ಇದೆ, ತುಂಬ ನಡಿಬೇಕು. ಆ್ಯಂಡ್ ನಮಗೆ ತುಂಬ ಜಾಸ್ತಿ ಟೈಮ್ ಇದ್ದಿರಲಿಲ್ಲ. ಆ್ಯಂಡ್ ಈವ್ನಿಂಗ್ ನಾವು ಕ್ರೂಸ್ ಬೇರೆ ಬುಕ್ ಮಾಡಿದ್ವಿ ಜಾಸ್ಪರಲ್ಲಿ. ಸೊ ಅದ್ರ ಮಿಡ್ಲಲ್ಲಿ ಪೇಟೋ ಲೇಕ್ ಬೇರೆ ನೋಡಬೇಕಾಗಿತ್ತು. ಸೊ ಹಾಗಾಗಿ ನಾವು ಅಪ್ಪರ್ ಲೇಕನ್ನು ಸ್ಕಿಪ್ ಮಾಡಿ ಜಸ್ಟ್ ಲೋವರ್ ಲೇಕ್ ನೋಡಿಕೊಂಡು ಅಲ್ಲಿಂದ ಹಾಗೆ ರಿಟರ್ನ್ ಹೊರಟ್ವಿ ಪೇಟೋ ಲೇಕ್ಗೆ. ಇದು ಇವಾಗ ನಾವು ಬಂದಿರೋದು ಪೇಟೋ ಲೇಕ್ ಲುಕ್ಔಟ್. ಅಂದರೆ ಕೆಳಗಡೆಯಿಂದ ಪೇಟೋ ಲೇಕ್ ಅಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಕಲ್ ಹೋದ್ ಕೋಯಿ ಮಿಲ್ ಗಯಾ ಮೂವಿ ಇದು ಒಂದು ಸಾಂಗ್ ಶೂಟ್ ಆಗಿದೆ ಪ್ರೀತಿ ಜಿಂಟಾ ಮತ್ತೆ ಹೃತಿಕ್ ರೋಷನ್ದು. Oh my God, so beautiful. So ನಾವು ಬ್ಯಾನ್ಫಿಂದ ಜಾಸ್ಪರಿಗೆ ಬಂದಿದ್ದೀವಿ. ಇವಾಗ ಆಲ್ಮೋಸ್ಟ್ ಎಷ್ಟು 4 hour drive, 3.5 hour drive ಮಾಡಿಕೊಂಡು ಜಾಸ್ಪರಿಗೆ ಬಂದಿದ್ದೀವಿ. ಜಾಸ್ಪರಲ್ಲಿ ಇವಾಗ ಇದೊಂದು ಮ್ಯಾಲಿನ್ ಲೇಕ್ ಅಂತ ಬಂದು ಇವಾಗ ಇಲ್ಲೊಂದು ಕ್ರೂಸ್ ರೈಡ್ ತಗೊತಾ ಇದೀವಿ.
ಒಂದ್ಸರಿ ಮುಖ ಎತ್ತುತ್ತಾ ನೋಡೋಣ ಅಂತ.
Don't no feeding.
Don't feed the wildlife. ಎತ್ತಿತು ಯೇ.
Maybe.
ಹೋಗ್ತಾ ನೋಡೋಣ ಇಲ್ಲಿ.
ನಮ್ಮ
ಏ, ಬರಲ್ಲ. ಹಿಂಗೆ ಇಳ್ಕೊಂಡು ಹೋಗೋಣ. ರೋಡ್ ನೋಡ್ಕೊಂಡು ಕ್ರಾಸ್ ಮಾಡ್ಕೊಂಡು ಹೋಗ್ತೀವಿ.